ಎಲ್ಲರಿಗೂ ನಮಸ್ಕಾರಗಳು. ನಾನು Manjunath Bangar. ಈ ದಿನ ಎರಡನೇ ಭಾಗ ಅಗಸ್ತ್ಯ ಮಹರ್ಷಿಗಳ ಬಗ್ಗೆ ತಿಳಿದುಕೊಳ್ಳೋಣ. ತಾವು ನನ್ನ ವಿಡಿಯೋಗಳಿಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸಿ. ಪತ್ನಿ ಲೋಪಮುದ್ರ ಇಚ್ಛೆಯಂತೆ ತನಗೆ ದಿವ್ಯವಾದ ಉಡುಗೆಗಳು, ಆಭರಣಗಳನ್ನು ಧರಿಸಲು ಮುಂದಾದನು. ಆದರೆ ಅಗಸ್ತ್ಯರ ಹತ್ತಿರ ಯಾವ ಸವಲತ್ತುಗಳೂ ಇರಲಿಲ್ಲ. ಕೇವಲ ನಾರಿನಿಂದ ಮಾಡಿದ ಬಟ್ಟೆ ಬಿಟ್ಟರೆ ಬೇರೇನೂ ಸಂಪತ್ತು ಇರಲಿಲ್ಲ. ಆದ ಕಾರಣ ಅಗಸ್ತ್ಯರು ಧನಕನಕಗಳನ್ನು ಪಡೆಯುವುದಕ್ಕೋಸ್ಕರ ಪಕ್ಕದ ರಾಜನಿಂದ ಕೇಳಲು ಅಲ್ಲಿಗೆ ಹೋಗುತ್ತಾರೆ. ಆದರೆ ಆ ರಾಜನು ತನ್ನ ಅಸಹಾಯಕತೆಯನ್ನು ತಿಳಿಸುತ್ತಾನೆ. ತನ್ನಿರುವ ಸಂಪತ್ತು ಪ್ರಜೆಗಳ ಯೋಗಕ್ಷೇಮಕ್ಕಾಗಿಯೇ ಮೀಸಲಾಗಿದೆ, ತಮಗೆ ಕೊಟ್ಟರೆ ಪ್ರಜೆಗಳಿಗೆ ತೊಂದರೆ ಈಡಾಗುತ್ತದೆ ಎಂದು ಹೇಳುತ್ತಾನೆ. ಅಗಸ್ತ್ಯ ಮಹಾಮುನಿಗಳು ಬೇರೆ ರಾಜ್ಯಕ್ಕೆ ಹೋಗುತ್ತಾರೆ. ಅಲ್ಲಿಯೂ ಅವರಿಗೆ ನಿರಾಶೆಯಾಗುತ್ತದೆ. ಹೀಗೆ ನಿರಾಶರಾದ ಅಗಸ್ತ್ಯರಿಗೆ ಒಬ್ಬರು ಸಲಹೆ ಕೊಡುತ್ತಾರೆ. ದಾನವರಾಜ ಇಲ್ವನಲ್ಲಿ ಅಪಾರವಾದ ಸಂಪತ್ತಿದೆ, ಅವರು ನಿಮಗೆ ಸಕಲ ಒಡವೆಗಳು ಸಂಪತ್ತನ್ನು ಕೊಡಬಹುದು ಅಂತ ಹೇಳುತ್ತಾರೆ. ಈ ಮಾತಿಗೆ ಒಪ್ಪಿ ಅಗಸ್ತ್ಯ ಮುನಿಗಳು ಇಲ್ವನ ಹತ್ತಿರ ಹೋಗುತ್ತಾರೆ. ಇಲ್ವನಿಗೆ ಒಬ್ಬ ತಮ್ಮನ ಇರುತ್ತಾನೆ, ಹೆಸರು ವಾತಾಪಿ. ಒಂದು ಸಲ ಇಲ್ವಲ ಒಬ್ಬ ಬ್ರಾಹ್ಮಣನನ್ನು ಅರಮನೆಗೆ ಕರೆಸಿ ತನಗೆ ಇಂದ್ರ ಸಮಾನವಾದ ಮಗನನ್ನು ಪಡೆಯಲು ವರವನ್ನು ಕೇಳುತ್ತಾನೆ. ಅದಕ್ಕೆ ಬ್ರಾಹ್ಮಣನು ನಿರಾಕರಿಸುತ್ತಾನೆ. ಇದರಿಂದ ಕೋಪಗೊಂಡ ಇಲ್ವಲ ಬ್ರಾಹ್ಮಣ ದ್ವೇಷಿಯಾಗುತ್ತಾನೆ. ಅತಿಥಿ ಬ್ರಾಹ್ಮಣರಿಗೆ ಸತ್ಕರಿಸಿ ಕೊಲ್ಲುತ್ತಿದ್ದನು. ಹೇಗೆಂದರೆ ಇಲ್ವ ತನ್ನ ಮಾಯೆಯ ಶಕ್ತಿಯಿಂದ ವಾತಾಪಿಯನ್ನು ಆಡನ್ನಾಗಿ ಮಾಡುತ್ತಿದ್ದನು. ಅದೇ ಆಡಿನ ಮಾಂಸವನ್ನು ಅತಿಥಿಗಳಿಗೆ ಬಡಿಸುತ್ತಿದ್ದನು. ಭೋಜನವಾದ ನಂತರ ಇಲ್ವಲ ವಾತಾಪೇ ಅತ್ರ ಗಚ್ಚ ಅಂದ ಕೂಡಲೇ ಅತಿಥಿಯ ಹೊಟ್ಟೆಯನ್ನು ಸೀಳಿಕೊಂಡು ವಾತಾಪಿ ಹೊರಗೆ ಬರುತ್ತಿದ್ದನು. ಅಂತ ಇಲ್ವನ ಅರಮನೆಗೆ ಅಗಸ್ತ್ಯರು ಹೋಗುತ್ತಾರೆ. ಎಂದಿನಂತೆ ಋಷಿಗಳನ್ನು ಆದರದಿಂದ ಸತ್ಕರಿಸಿ ವಾತಾಪಿಯನ್ನು ಆಡನ್ನಾಗಿ ಪರಿವರ್ತಿಸುತ್ತಾರೆ. ಅದರ ಮಾಂಸವನ್ನು ಅಗಸ್ತ್ಯರಿಗೆ ಬಡಿಸುತ್ತಾನೆ. ತಮ್ಮ ದಿವ್ಯ ದೃಷ್ಟಿಯಿಂದ ಇದನ್ನು ಅರಿತ ಅಗಸ್ತ್ಯರು ಮಾಂಸವನ್ನು ಸೇವಿಸುತ್ತಾರೆ. ಊಟವಾದ ಮೇಲೆ ಅಗಸ್ತ್ಯರು ವಾತಾಪಿ ಜೀರ್ಣೋಭವ ಅಂತ ಅನ್ನುತ್ತಾರೆ. ವಾತಾಪಿ ಅವರ ದೇಹದಲ್ಲಿ ಜೀರ್ಣವಾಗುತ್ತಾನೆ. ಇಲ್ವಲ ದೈತ್ಯ ಎಂದಿನಂತೆ ವಾತಾಪಿ ಅತ್ರ ಗಚ್ಚ ಅಂತ ಅನ್ನುತ್ತಾನೆ. ಆದರೆ ವಾತಾಪಿ ಅಗಸ್ತ್ಯರ ಹೊಟ್ಟೆಯಿಂದ ಬರುವುದೇ ಇಲ್ಲ. ಆಗ ಅಗಸ್ತ್ಯರು ಅನ್ನುತ್ತಾರೆ, ಇನ್ನು ನಿನ್ನ ತಮ್ಮ ಹೊರಗಡೆ ಬರುವುದಿಲ್ಲ, ಅವನನ್ನು ನಾನು ಈಗಲೇ ಜೀರ್ಣ ಮಾಡಿಕೊಂಡಿದ್ದೇನೆ ಅಂತ ಹೇಳುತ್ತಾರೆ. ಇಲ್ವಲನಿಗೆ ದುಃಖವಾಗುತ್ತದೆ. ಅಗಸ್ತ್ಯರು ಅವನಿಗೆ ಅವನ ಪಾಪಗಳನ್ನು ತಿಳಿಸುತ್ತಾರೆ. ಅಗಸ್ತ್ಯರಿಗೆ ಅವರು ಹೇಳಿದ ಹಣ ಸಂಪತ್ತನ್ನು ಇಲ್ವಲ ದಾನವಾಗಿ ಕೊಡುತ್ತಾನೆ. ಅಗಸ್ತ್ಯರು ಲೋಪಮುದ್ರೆ ಹತ್ತಿರ ಬರುತ್ತಾರೆ. ಒಂದು ಶುಭ ಮುಹೂರ್ತದಲ್ಲಿ ಅವರು ಒಂದಾಗುತ್ತಾರೆ. ಅವರಿಗೆ ದೃಢಸ್ಯು ಎಂಬ ಗಂಡು ಮಗು ಹುಟ್ಟುತ್ತದೆ. ಅಗಸ್ತ್ಯರು ತಪಸ್ಸಿಗೆ ಅರಣ್ಯ ಹೋಗುತ್ತಾರೆ. ಈಗಲೂ ಹಿಮಾಲಯದಲ್ಲಿ ಅಗಸ್ತ್ಯ ಆಶ್ರಮವಿದೆ. ಅವರನ್ನು ನೆನೆಸುತ್ತಾ ನಿಮಗೆ ವಿದಾಯ ಹೇಳುತ್ತೇನೆ. ಜೈ ಭಾರತ್.